ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ ಬೆಂಗಾಡಿನಲ್ಲಿ ನೀರು ನೆರಳು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಶ್ರೀಕೃಷ್ಣನ ಸಾಕ್ಷಾತ್ಕಾರದಿಂದಲೂ ಗ್ರಂಥರಚನೆಯಿಂದಲೂ ಉಡುಪಿಗೆ ಬಂದ ಕಾರ್ಯ ಯಶಸ್ವಿಯಾದ್ದರಿಂದ ಅಲ್ಲಿನ ಸಮಸ್ತ ಯತಿಗಳಿಂದ ಬೀಳ್ಕೊಂಡು ಸಂಚಾರ ಮಾಡುತ್ತಾ ರಾಮನಾಥಪುರಕ್ಕೆ ಬಂದು ತುಲಾಮಾಸ ಪ್ರಯುಕ್ತ ಕಾವೇರಿಯಲ್ಲಿ ಸ್ನಾನ ಮಾಡಿ ದಂಡೋದಕಗಳಿಂದ ಶಿಷ್ಯರನ್ನು ಅನುಗ್ರಹಿಸಿದರು. ಅಲ್ಲಿಂದ ಪಂಡರಪುರದ ಕಡೆಗೆ ಹೊರಟರು. ಮಾರ್ಗ ಸವೆಸುತ್ತಾ ಗಿಡ ಮರ ಕೆರೆ ಕುಂಟೆ ಯಾವುದೂ ಇಲ್ಲದ ಬೆಂಗಾಡು ತಲುಪಿದರು. ಪರಿವಾರದವರೆಲ್ಲ ಬಿಸಿಲಿನಲ್ಲಿ ಬಿಸಿಲಿನ ತಾಪದಿಂದಲೂ ಬಾಯಾರಿಕೆಗಳಿಂದಲೂ ಬಳಲುತ್ತಿರಲು ಸೇವಕನೊಬ್ಬನ ಮಡದಿಗೆ ಪ್ರಸವ ವೇದನೆ ಪ್ರಾರಂಭವಾಯಿತು. ನೀರು ನೆರಳು ಇಲ್ಲದ ಈ ಜಾಗದಲ್ಲಿ ಪ್ರಸವವಾದರೆ ಏನು ಗತಿ ಎಂದು ಎಲ್ಲರೂ ಹೌಹಾರಿದರು. ಆಗ ಅದನ್ನು ತಿಳಿದ ಶ್ರೀರಾಘವೇಂದ್ರ ಸ್ವಾಮಿಗಳು ಮೇಣೆಯಿಂದಿಳಿದು ಕೃಪಾದೃಷ್ಟಿಯಿಂದ ಅವರನ್ನು ನೋಡಿ, ಹೆದರಬೇಡಿ, ಶ್ರೀರಾಮ ಮೂಲರಾಮ ಕಾಪಾಡುವನು ಎಂದು ಹೇಳಿ ಕಮಂಡಲವನ್ನು ನೋಡುತ್ತಾ ಧ್ಯಾನಾಸಕ್ತರಾದರು. ನೋಡು ನೋಡುತ್ತಿದ್ದಂತೆಯೇ ಸ್ವಲ್ಪ ಹೊತ್ತಿನಲ್ಲೇ ಕಮಂಡಲುವಿನಿಂದ ನೀರು ಉಕ್ಕಿ ಪ್ರವಾಹದಂತೆ ಹರಿಯತೊಡಗಿತು. ಆ ಮಹಿಮೆಯನ್ನು ಕಂಡ ಪರಿವಾರದವರು ಮೂಕವಿಸ್ಮಿತರಾಗಿ ಆಶ್ಚರ್ಯದಿಂದ ಜಯಕಾರ ಮಾಡಿದರು. ಅಷ್ಟರಲ್ಲಿ ಪರಿಚಾರಕನೊಬ್ಬ ಕೆಲವು ದೊಡ್ಡ ಪಾತ್ರೆಗಳನ್ನು ತೆಗೆದುಕೊಂಡು ಬಂದು ಪ್ರತ್ಯಕ್ಷಳಾದ ಭಾಗೀರಥಿ ಜಲವನ್ನು ತುಂಬಿಸಿದನು. ಅಮೃತ ಸಮಾನವಾದ ಆ ಜಲವನ್ನು ಆ ಪ್ರವಾಹದವರ ಪರಿವಾರದವರೆಲ್ಲ ತೃಪ್ತಿಯಾಗಿ ಕುಡಿದು ದಣಿವಾರಿಸಿಕೊಂಡು ಧನ್ಯರಾದರು. ಆಗ ಶ್ರೀರಾಘವೇಂದ್ರ ಸ್ವಾಮಿಗಳವರು ತಾವು ಹೊದ್ದುಕೊಂಡಿದ್ದ ಚಾಟಿಯನ್ನು ಆಕಾಶದತ್ತ ಚಿಮ್ಮಿ ಚಿಮ್ಮಿದರು. ಆಶ್ಚರ್ಯವೆಂದರೆ ಯಾವ ಆಧಾರವೂ ಇಲ್ಲದೆ ಅದು ಆಕಾಶದಲ್ಲಿ ಛತ್ರಿಯಂತೆ ವ್ಯಾಪಕವಾಗಿ ಪ್ರಸವವೇದನೆಯ ಮಹಿಳೆಯು ಇದ್ದ ಗಾಡಿಯ ಮೇಲೆ ನೆರಳು ಕೊಡುತ್ತಾ ನಿಂತಿತು. ಆಗ ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣೆಯಂತೆ ಕೆಲವು ಸ್ತ್ರೀಗಳ ಸ್ತ್ರೀಯರನ್ನು ಪ್ರಸವವಾಗಲು ಸಹಾಯಕ್ಕೆ ಬಿಟ್ಟು ಎಲ್ಲರೂ ದೂರ ಸರಿದರು ಸರಿದು ನಿಂತರು. ದೂರದಲ್ಲಿದ್ದ ಮೇಣೆಯಲ್ಲಿ ಶ್ರೀಗಳವರು ಕುಳಿತಿದ್ದರು. ಸೇವಕರಿಗೆ ಪುತ್ರನು ಜನಿಸಿದ ವಿಷಯವನ್ನು ತಿಳಿದು ಗುರುಗಳು ಸಮಾಧಾನ ತಾಳಿ ಶ್ರೀಹರಿಯು ಮಗು ಬಾಣಂತಿಗೆ ಮಂಗಳವನ್ನು ಕರುಣಿಸಲಿ ಎಂದು ಆಶೀರ್ವದಿಸಿದರು. ಮಠದ ಸಿಬ್ಬಂದಿಯವರು ಅನಾಥರಕ್ಷಕರಾದ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳವರಿಗೆ ಜಯವಾಗಲಿ ಎಂದು ಸಂಭ್ರಮದಿಂದ ಹರ್ಷಧ್ವನಿಯಲ್ಲಿ ಧ್ವನಿಯನ್ನು ಮಾಡಿದರು. ಹೀಗೆ ಅನೇಕ ಮಹಿಮೆಗಳನ್ನು ತೋರುತ್ತಾ ಶರಣಾಗತರಾದ ತೀರ್ಥರನ್ನು ಸಲಹುತ್ತಾ ಶ್ರೀಗಳವರು ನಾದಬ್ರಹ್ಮನೆಂದು ಖ್ಯಾತನಾದ ಪಾಂಡುರಂಗನ ದರ್ಶನ ಲಾಲಸರಾಗಿ ವೈಷ್ಣವ ಕ್ಷೇತ್ರವಾದ ಪಂಡರಪುರದತ್ತ ಸಂಚಾರವನ್ನು ಬೆಳೆಸಿದರು. ಶ್ರೀ ರಾಘವೇಂದ್ರ ಗುರುಗಳು ಚಂದ್ರಭಾಗಾ ನದಿ ತಟದಲ್ಲಿರುವ ಪರಮ ವೈಷ್ಣವ ಕ್ಷೇತ್ರವೆಂದು ಪ್ರಸಿದ್ಧವಾದ ಪಂಡರಪುರಕ್ಕೆ ಬಂದರು. ಪುಂಡಲೀಕನೆಂಬ ಭಕ್ತನ ಭಕ್ತಿಗೆ ಮೆಚ್ಚಿ ಇಟ್ಟಿಗೆ ಮೇಲೆ ನಿಂತಿರುವ ವಿಠಲರೂಪಿ ಕೃಷ್ಣನನ್ನು ಪಾಂಡುರಂಗನೆಂದು ಉಪಾಸನೆಯನ್ನು ಎಲ್ಲರೂ ಮಾಡುತ್ತಾರೆ. ಕನ್ನಡದ ಹರಿದಾಸರಿಗೆ ಕೇಂದ್ರಬಿಂದುವಾಗಿರುವ ಈ ಪಾಂಡುರಂಗ ವಿಠಲನ ಹರಿದಾಸರ ಮನದೈವವಾಗಿದ್ದಾನೆ. ವ್ಯಾಸ ದಾಸ ಪಂಥಗಳ ಹರಿಕಾರದ ಮಹಾಮಹಿಮ ಮಹಿಮರಾದ ಶ್ರೀ ರಾಘವೇಂದ್ರ ಗುರುಗಳು ಬರುವ ವಿಚಾರ ತಿಳಿದ ಅಲ್ಲಿನ ಭಕ್ತರು ಬಹು ಗೌರವದಿಂದ ಸ್ವಾಗತಿಸಿದರು. ಶ್ರೀಗಳವರು ಚಂದ್ರಭಾಗೆಯಲ್ಲಿ ಸ್ನಾನ ಮಾಡಿ ಅಗ್ನಿಕ ಮುಗಿಸಿ ಆಹ್ನಿಕ ಮುಗಿಸಿ ದೇವರ ಗುಡಿಗೆ ಆಗಮಿಸಿದರು. ಅಲ್ಲಿನ ಧರ್ಮಕರ್ತರು ಶ್ರೀಗಳವರನ್ನು ಪೂರ್ಣಕುಂಭಾದಿಗಳಿಂದ ಸ್ವಾಗತಿಸಿ ದರ್ಶನಕ್ಕೆ ಕರೆದೊಯ್ದರು. ಶ್ರೀ ರಾಘವೇಂದ್ರ ಗುರುಗಳು ನಡುವಿನ ಮೇಲೆ ಕೈಯಿಟ್ಟು ನಿಂತಿರುವ ಪಾಂಡುರಂಗನ ಭಂಗಿ ನಯನ ಮನೋಹರವಾಗಿತ್ತು. ವಿಠಲನನ್ನು ಎವೆಯಿಕೆಯಿಂದ ಎವೆಯಿಕ್ಕದೆ ನೋಡುತ್ತಾ ದೇವರ ಪಾದದಲ್ಲಿ ಶಿರವಿಟ್ಟು ಭಕ್ತಿಯಿಂದ ಆನಂದ ಬಾಷ್ಪ ಸುರಿಯುತ್ತಾ ಸ್ತೋತ್ರ ಮಾಡುತ್ತಿರಲು ದೇವರ ಕೊರಳಿನ ಹಾರ ದೇವರ ಕೊರಳಿನಲ್ಲಿ ಹಾಕಿದ್ದ ಹಾರ, ಹೂವಿನ ಹಾರ ಗುರುಗಳಿಗೆ ಹಾಕಿದನೇನೋ ಎಂಬಂತೆ ಜರುಗಿ ಬಿತ್ತು ಬಿದ್ದಿತು. ಗುರುಗಳು ಪಾಂಡುರಂಗನ ಅನುಗ್ರಹವಾಯಿತೆಂದು ಆನಂದಾತಿಶಯವನ್ನು ಹೊಂದಿದರು. ನಂತರ ಧನಕನಕಾದಿಗಳನ್ನು ದೇವರಿಗೆ ಸಮರ್ಪಿಸಿ ಮೂರು ದಿನ ಉತ್ಸವ ನಡೆಯಲು ಗುರುಗಳು ವ್ಯವಸ್ಥೆ ಮಾಡಿ ಪರಿವಾರ ಸಹಿತವಾಗಿ ಬಿಡಾರಕ್ಕೆ ಆಗಮನಿಸಿ ಆಗಮಿಸಿದರು. ಮಧ್ಯಾಹ್ನ ಪೂಜಾ ಭಿಕ್ಷಾ ಸ್ವೀಕಾರದ ನಂತರ ಗುಡಿಗೆ ಬಂದ ವಿಠಲನ ಎದುರು ಕುಳಿತು ಧ್ಯಾನಾಸಕ್ತರಾಗಿ ಮೈಮರೆತರು. ಆಗ ಯಾರೋ ವೀಣೆ ನುಡಿಸುತ್ತಿರುವ ಶಬ್ದ ಕೇಳಿಬರಲು ಕಣ್ತೆರೆದು ನೋಡಲು ಯಾರೂ ಕಾಣಲಿಲ್ಲ. ಎಡಭಾಗದ ಕಂಬದಿಂದ ವೀಣಾ ಝೇಂಕಾರ ಮಾತ್ರ ಕೇಳುತ್ತಿದೆ. ಹಾಗೆಯೇ ಕುಂಬ ಕಂಬವನ್ನು ದಿಟ್ಟಿಸುತ್ತಿರಲು ಒಂದು ಅದ್ಭುತ ದೃಶ್ಯ ಕಣ್ಣಿಗೆ ಬಿತ್ತು. ಕಾಷಾಯಾಂಬರ ಜಟಾದಿಗಳ ಜಟಾಧಾರಿಗಳಾದ ದ್ವಾದಶನಾಮಗಳಿಂದ ತುಳಸಿ ಮಾಲೆಯಿಂದ ಅಲಂಕೃತರಾಗಿ ವೀಣೆಯನ್ನು ನುಡಿಸುತ್ತಿರುವ ತೇಜರೂಪಿಗಳಾದ ಮುನೀಶ್ವರರು ಕಾಣಿಸಿಕೊಂಡರು. ಗುರುಗಳು ಅರಳಿದ ಕಣ್ಣುಗಳಿಂದ ಆ ಪಾವನ ಮೂರ್ತಿಯನ್ನು ಕಂಡು ಪುಳಕಿತರಾದರು. ಸ್ವರೂಪಬೋದ್ಧಾರಕರಾದ ನಾರದರೇ ದರ್ಶನವಿತ್ತರೆಂದು ಭಕ್ತಿಯಿಂದ ನಮಸ್ಕರಿಸಿದರು. ಅದನ್ನು ಕಂಡ ಪರಿಜನರು, ಸ್ವಾಮಿ, ಇದು ಪುರಂದರದಾಸರ ಕಂಬವಂತೆ, ತಾವು ವಂದಿಸಬಹುದೇ ಎಂದು ಪ್ರಶ್ನಿಸಿದರು. ಆಗ ಗುರುಗಳು ನಸುನಕ್ಕು, ನಮ್ಮ ಉದ್ಧಾರ ಉದ್ಧಾರಕರಾದ ಗುರುಗಳ ಮೂಲರೂಪವಾದ ನಾರದರಿಗೆ ನಾವು ನಮಸ್ಕಾರ ಮಾಡಿದೆವು ಎಂದು ಹೇಳಿ ಪಾಂಡುರಂಗನ ದರ್ಶನ ಮಾಡಿ ಇಳಿದುಕೊಂಡಿದ್ದ ಬಿಡಾರಕ್ಕೆ ಮರಳಿದರು. ಜ್ಞಾನಾದಿಗಳ ವರ್ತನೆ ಸಾಮಾನ್ಯರಿಗೆ ಅರ್ಥವಾಗುವುದಿಲ್ಲ.